ಅನೇಕ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಒಂದು ಸಂಘಟನೆಗಳೆಲ್ಲರೂ ಸೇರಿ ಸರ್ಕಾರಿ ಶಾಲಾ ಆವರಣದಲ್ಲಿ ಏನು ಪ್ರತಿಷ್ಠಾಪನೆ ಆಗಿದೆ, ಆ ಒಂದು ಪ್ರತಿಮೆಗೆ ಜಿಲ್ಲಾಡಳಿತ, ತಾಲೂಕಾಡಳಿತ ಕೊಳಕು ಬಟ್ಟೆಯನ್ನ ಸುತ್ತಿ ಯಾರಿಗೂ ಕೂಡ ದರ್ಶನ ಮಾಡದ ಹಾಗೆ ಮಾಡಿರ್ತಕ್ಕಂಥ ವಿಚಾರವಾಗಿ ದಲಿತ ಸಂಘಟನೆಗಳೆಲ್ಲವೂ ಸೇರಿ ಆರು ತಿಂಗಳಿಂದ ಆರು ತಿಂಗಳಿಂದ ನಿರಂತರವಾಗಿ ಪ್ರತಿಭಟನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ರು. ಮೊನ್ನೆ ಒಂದು ತಿಂಗಳ ಹಿಂದೆ ಇವರ ಗಡುವುಗಳು, ಅನೇಕ ಗಡುವುಗಳನ್ನ ಕೊಟ್ಟು ಮಾಡದೇ ಇದ್ದಾಗ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರು. ಬೆಂಗಳೂರಿನಿಂದ ಅನೇಕ ದಲಿತ ಪ್ರಮುಖರು ಒಂದು ಮಾತಾಡುವ ಮನುಷ್ಯನ ಕೂಡ ಒಮ್ಮೆ ಒಂದ್ಸರಿ ಆ ದಲಿತ ಸಂಘಟನೆ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಗೆ ಅವ್ರು ಕೂಡ ಭಾಗಿಯಾದ್ರು. ನಾನು ಕೂಡ ಹತ್ತೇ ದಿವಸ ನಾನು ಕೂಡ ಭಾಗಿಯಾಗ್ತೆ. ನಮ್ಮ ಗೋಪಿ ಅಣ್ಣ ಅವ್ರಿಗೂ ಕೂಡ ಹೇಳಿದ್ದೆ, ನೀವು ಒಂದು ದಿವಸ ಭೇಟಿಯಾಗಿ ಹೇಳಿ. ನಾವು ಬಹಳ ಕಳಕಳಿಯಾಗಿ ನಮ್ಮ ಮಂತ್ರಿಗೆ ವಿನಂತಿ ಮಾಡಿದ್ವಿ. ಐದು ನಿಮಿಷ ಕೆಲಸ, ಐದು ನಿಮಿಷ ಕೆಲಸ, ನೀವು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ ನೀನು ಜೊತೆಯಲ್ಲಿ ಅಂತ ಹೇಳಿ ನೀವು ಅವ್ರನ್ನೆಲ್ಲರೂ ಕರ್ಕೊಂಡೋಗಿ ಆ ಬಟ್ಟೆಯನ್ನ ತೆಗೆಸಿ ನೀವು ಒಂದು ಕಾರಣ ಮಾಡಿ ಬಂದಿದ್ರೆ ನಿಜವಾಗಿ ಈ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಿಮ್ಮ ಹೆಸರು ಮೇಲ್ನೋಟಕ್ಕೆ ಸೇರ್ತಾ ಇತ್ತು. ಅದು ಯಾಕೆ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ಈ ತಾಲೂಕಿನ ಜನರಿಗೆ ಗೊತ್ತಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಕ್ಕಳಿಗಾಗಿ ಶಾಲೆ ಜಾಗವನ್ನ ರಿಸರ್ವ್ ಮಾಡಿದ್ದಾರೆ. ಇವ್ರೇನ್ ಮಾಡಿದ್ದಾರೆ, ಅಲ್ಲಿ ಒಂದು ಎರಡೂವರೆ ಎಕರೆಯಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಬಾಡಿಗೆ ಬರ್ತಾ ಇದೆ, ಬಾಡಿಗೆ ತಿಂತಾ ಇದ್ದಾರೆ. ಅಲ್ಲಿ ಆ ಪ್ರತಿಭೆ ಏನಾದ್ರು ತೆರವುಗೊಳಿಸಿದ್ರೆ ಕಷ್ಟ ಆಗ್ತದೆ, ಹಾಗಾಗಿ ತೆರವು ತೆರವುಗೊಳಿಸಬೇಕು ಅನ್ನುವಂತ ಅಂಶವನ್ನ ಇಟ್ಕೊಂಡು ಅವರು ಅಭಿಪ್ರಾಯ ತೆಗೆಸಿಲ್ಲ. ಮತ್ತೆ ಸಂಧಾನ ಕಳಿಸಿದ್ರು, ಸಂಧಾನದಲ್ಲಿ ಇವರಿಗೆ ಆ ಸಂಘಟನೆಗಳೆಲ್ಲರಿಗೂ ಕೂಡ ಮೋಸ ಸುಳ್ಳು ಹೇಳಿದ್ರು, ಅದು ಕೂಡ ಆಗ್ಲಿಲ್ಲ. ಹಾಗಾಗಿ ಇವತ್ತು ಆ ಚಿಂತಾಮಣಿ ನಗರದಿಂದ ವಿಧಾನಸೌಧಕ್ಕೆ ಇವತ್ತು ಏನು ಪಾದಯಾತ್ರೆ ಮೂಲಕ ಇಲ್ಲಿ ವಿಧಾನಸೌಧಕ್ಕೆ ಮುಟ್ಟಿಸುವಂತದ್ದು ಮತ್ತು ಫ್ರೀಡಂ ಪಾರ್ಕ್ ಕೂಡ ಒಂದು ದೊಡ್ಡ ಘೋಷಣೆ ಮಾಡಬೇಕು ವಿಚಾರವಾಗಿ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಕಳೆದ ಎರಡು ತಿಂಗಳ ಹಿಂದೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ಕರ ಮೂರು ಪಕ್ಷಗಳನ್ನು ಜೈ ಬಾಪು, ಜೈ ಸಂವಿಧಾನ, ಜೈ ಭೀಮಾಚಾರ್ಯ. ಆದ್ರೆ ಈ ಮೂರು ವಿಚಾರಗಳ ವಿರುದ್ಧವಾಗಿ ಇವತ್ತು ನಮ್ಮ ಇಂದ ಸಚಿವರಾದ ಸುಧಾಕರ್ ಅವರು ಮಾಡ್ತಾರೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಇವತ್ತು ಆ ವಿಧಾನಸೌಧ ಮುತ್ತಿಗೆ ಹಾಕಿ ಇಡೀ ಕರ್ನಾಟಕ ರಾಜ್ಯದ ಜನಕ್ಕೆ ಗೊತ್ತಾಗ್ಬೇಕು, ಇಂಥ ಕಲುಷಿತ ಕಲ್ಮಶ ಇರ್ತಕ್ಕಂಥ ಮಂತ್ರಿ ಮಂತ್ರಿ ಮಂಡಲದಲ್ಲಿ ಇದ್ದಾರೆ ಅನ್ನೋದು ತಿಳಿಸ್ಬೇಕು.
ಅಲ್ಲಿಂದ ವಾಪಸ್ ಬಂದು ಆ ಒಂದು ಪ್ರತಿಭಟನೆಯನ್ನ ತೆಗೆಸಿ ಸಾರ್ವಜನಿಕರಿಗೆ ಕೊಡಬೇಕು ಅನ್ನುವಂಥ ವಿಚಾರವನ್ನ ನಾನು ಕೂಡ ಪಾದಯಾತ್ರೆಯಲ್ಲಿ ನಾನು ಅಂದ್ರೆ ಇವತ್ತು ಕೊಳ್ಳೇಗಾಲದಿಂದ ಮಹೇಶನವರು ಮಾತೃಗಳು ಮಾಜಿ ಶಾಸಕರು ಅವರು ಈ ಕ್ಷೇತ್ರಕ್ಕೆ ಬಂದು ಈ ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇವೆ. ನಮ್ಮ ಜೊತೆ ನಮ್ಮ ಸದಸ್ಯರು ನಾಯಕರಾದಂತ ವೇಣುಗೋಪಾಲಣ್ಣವರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗಿಂದ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ರೆ ಇವತ್ತು ಹೆಚ್ಚು ಆಳ್ತಿದ್ರೆ ಆಯಾ ನಾವು ವಿಧಾನಸೌಧಕ್ಕೆ ಹೋಗಿ ಫ್ರೀಡಂ ಪಾರ್ಕ್ ನಲ್ಲಿ ಸಭೆ ಮಾಡಿ ವಿಧಾನಸೌಧಕ್ಕೆ ಎಚ್ಚರಿಕೆ ಆಗುವಂತ ಕೆಲಸವನ್ನ ಮಾಡ್ತೇವೆ.